ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕ್ಕಾರಂಜುವರು ಇದಕ್ಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರಹವ ತಪ್ಪಿಸುವರೇ ಹರಿ ಬ್ರಹ್ಮಾದಿಗಳಿಗಳವಲ್ಲ. ನೋಡಿ, ಎಂತಹ ಒಂದು ಅದ್ಭುತವಾದ ಸತ್ಯವನ್ನ ಬಸವೇಶ್ವರರು ಈ ವಚನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಶತಮಾನದಲ್ಲಿ ಬಾಳಿ ಬೆಳಗಿದ ವೀರ ಧೀರ ಬಸವಣ್ಣನ ಧೈರ್ಯದ ನುಡಿಗಳು ಇದು. ನಾಳೆ ಬರಲಿರುವ ಕಷ್ಟಗಳು ಮುಂದಕ್ಕೆ ಹೋಗಲಿ ಶಿವ, ಮುಂದಕ್ಕೆ ಹೋಗಲಪ್ಪ ಅಂತ ಬೇಡಿಕೊಳ್ಳುವಂತಹ ನಮ್ಮಂಥವರ ಮಧ್ಯದಲ್ಲಿ ನಾಳೆ ಬರುವುದು ನಮಗೆ ಇಂದೇ ಬರಲಿ, ಇಂದು ಬರುವುದು ನಮಗೆ ಈಗಲೇ ಬರಲಿ, ಇದಕ್ಕೆ ಯಾರು ಅಂಜುವರು, ಇದಕ್ಕೆ ಯಾರು ಅಳುಕುವರು ಎನ್ನುವ ಬಸವಣ್ಣನವರ ಎದೆಗಾರಿಕೆಯ ಮಾತುಗಳು ಇದೆಯಲ್ಲ, ಅದು ಎಲ್ಲರ ಆತ್ಮವಿಶ್ವಾಸವನ್ನು ನೂರು ಮಡಿಗೇರಿಸುತ್ತೆ. ಜೀವನದಲ್ಲಿ ಏನೇ ಬಂದರೂ ಸರಿ ಅದನ್ನು ಎದುರಿಸಲು ಸಿದ್ಧರಾಗಿ ಹುಟ್ಟಿದವರಿಗೆ ಸಾವು ಕಟ್ಟಿಟ್ಟ ಬುತ್ತಿ ಎನ್ನುವ ಮಾತನ್ನು ಬಸವಣ್ಣನವರು ಸಾರಿ ಸಾರಿ ಈ ವಚನದಲ್ಲಿ ಹೇಳಿದ್ದಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತೆಯ ಅಕ್ಕನ ವಚನವನ್ನು ನಾವೆಲ್ಲರೂ ಕೇಳಿದ್ದೀವಿ. ಮಹಾದೇವಿ ಅಕ್ಕನ ವಚನಗಳಲ್ಲೂ ಕೂಡ ಈ ರೀತಿಯ ಮಾತುಗಳನ್ನು ನಾವು ನೋಡಬಹುದು. ಆದರೆ ಬಸವಣ್ಣನವರು ಅಕ್ಕನಿಗಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಅಕ್ಕ ಮಹಾದೇವಿಗಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಈ ಬದುಕನ್ನು ನಿರ್ಭಯವಾಗಿ ಜೀವಿಸಲು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾಳೆ ಏನಾದರೂ ಬರೋದಿದ್ರೆ ತಡ ಯಾಕೆ, ಇಂದ್ ಇದು ಹಿಂದೆನೇ ಬರಲಿ, ಇವತ್ತು ಬರೋದಾದರೆ ಅದು ಈಗಲೇ ಬರಲಿ, ಇದಕ್ಕೆ ಯಾರು ಹೆದರಿಕೋಬೇಕು, ಯಾಕೆ ಅಳುಕಬೇಕು? ಪ್ರಕೃತಿ ನಮ್ಮ ನಮ್ಮನ್ನೆಲ್ಲ ರೂಪಿಸಿದೆ, ಅದರ ತೆಕ್ಕೆಯಲ್ಲಿ ನಾವು ಬದುಕ್ತಿದ್ದೇವೆ. ಕೊಲ್ಲುವುದು ಅದರ ಕೆಲಸ, ಕಾಪಾಡುವುದು ಕೂಡ ಅದರ ಕೆಲಸ. ಇದನ್ನು ಯಾರ ಕೈಲೂ ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಹೆದರಿಕೆಯ ಜೀವನವನ್ನು ಬದಿಗೊತ್ತಿ ಅತ್ಯಂತ ಧೀಮಂತಿಕೆಯಿಂದ ಬಾಳಬೇಕು ಅಂತ ಅನ್ನುವ ಒಂದು ಸತ್ಯವನ್ನು ತೆರೆದಿಟ್ಟಿದ್ದಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಬಾರದು ಬಪ್ಪದು ಬಪ್ಪದು ತಪ್ಪದು, ಬಂದುದನ್ನು ಛಲದಿಂದ ಎದುರಿಸಿ, ಸುಖ ಬಂದರೆ ಪುಣ್ಯದ ಫಲವನ್ನೇನು, ದುಃಖ ಬಂದರೆ ಪಾಪದ ಫಲವನ್ನೇನು ನೀ ಮಾಡ್ತಾ ಇದ್ದೀನಿ. ಕರ್ಮಕ್ಕೆ ಕರ್ತೃವೇ ಕಡೆಯೆನ್ನುವ ಉದಾಸೀನವಿಡಿದು ಶರಣೆನ್ನು. ಕೂಡಲ ಸಂಗಮ ದೇವ, ನೀ ಮಾಡಿದ ಉಪದೇಶವು ಎನಗಿಪ ಪರಿಯಲಿ. ಜೀವನವೆಂಬ ಸಮರಸದಲ್ಲಿ ಹೋರಾಟ ಮಾಡಲಾಗದೆ ವಿಪತ್ತೇ ಬಾರದಿರಲೆಂದು ಹಾರೈಸುವುದು ಹೇಡಿಗಳ ಲಕ್ಷಣ. ವಿಪತ್ತನ್ನು ಆಹ್ವಾನಿಸಿ ವಿಜಯಿಯಾಗಲು ಸಾಹಸ ಮಾಡುವುದು ವೀರತನದ ಲಕ್ಷಣ. ಇಂತಹ ವೀರನ ಧೈರ್ಯ ಸಾಹಸಗಳು ಬಸವಣ್ಣನಲ್ಲಿ ಇದ್ದುದನ್ನು ನಾವು ಈ ವಚನದಲ್ಲಿ ನೋಡ್ತೇವೆ. ಬಸವಣ್ಣನವರು ಹೇಳ್ತಾರೆ, ಹುಟ್ಟಿದವನಿಗೆ ಮರಣ ಕಟ್ಟಿಟ್ಟ ಬುತ್ತಿ, ಅದಕ್ಕೆ ಯಾಕೆ ಅಂಜಬೇಕು, ಅದಕ್ಕೆ ಯಾಕೆ ಅಳುಕಬೇಕು?
ದೇವರು ಬರೆದ ಬರಹವನ್ನು ಹರಿಹರ ಬ್ರಹ್ಮಾದಿಗಳಿಂದಲೂ ಕೂಡ ಅಳಿಸಲು ಸಾಧ್ಯವಿಲ್ಲ. ಸಾವು ಬಂದರೆ ಅದು ದೇವರು ಕೊಟ್ಟ ಪ್ರಸಾದ ಅಂತ ಭಾವಿಸಬೇಕು. ಅದನ್ನು ಸ್ವಾಗತ ಮಾಡುವುದು ಶರಣನ ಕರ್ತವ್ಯ. ಆ ಕಾರಣಕ್ಕೆ ನಮ್ಮ ಶರಣರು ಯಾರೂ ಸಾವಿಗೆ ಹೆದರೋರಲ್ಲ. ಮರಣವನ್ನು ಮಹಾನವಮಿ ಎಂದು ಅದನ್ನು ಸ್ವೀಕಾರ ಮಾಡಿದವರು ನಮ್ಮ ಶರಣರು ಅಂತ ಹೇಳ್ತಾರೆ ಬಸವಣ್ಣನವರು. ಅಂಜಿದೆಡೆ ಮಾಣದು, ಅಳುಕಿದೆಡೆ ಮಾಣದು, ವಜ್ರ ಪಂಜರದೊಳಗಿದ್ದೆಡೆ ಮಾಣದು, ತಪ್ಪದೋಲವೋ ಲಲಾಟ ಲಿಖಿತ, ಕುಕ್ಕಲತೆ ಬಂದೆಡೆ ಅದು ಆಗದು ನೋಡ, ಧೃತಿಗೆಟ್ಟು ಮನ ಧಾತುಗೆಟ್ಟೆಡೆ ಒಪ್ಪದು ತಪ್ಪದು ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಎಂತಹ ಒಂದು ಸುಂದರ ವಚನ ಇದು. ಅಂಜಿದೊಡೆ ಮಾಣದು, ಅಳುಕಿದೊಡೆ ಮಾಣದು, ವಜ್ರ ಪಂಜರದೊಳಗಿದ್ದೆಡೆ ಮಾಣದು, ತಪ್ಪದೋ ಲಲಾಟ ಲಿಖಿತ. ಅಂದರೆ ನಿನಗೆ ಏನಾದರೂ ಆಗಲೇಬೇಕು ಅನ್ನುವ ಒಂದು ವಿಧಿ ಲಿಖಿತ ಇದ್ದರೆ ನೀನು ಅತಳ ಸುತಳ ರಸಾತಳ ಪಾತಾಳದ ಒಳಗೆ ಅಡಗಿಕೊಂಡಿದ್ರೂ ಕೂಡ ಅದನ್ನು ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀನು ಮಾಡಿದ ಕರ್ಮ ಫಲವು ನಿನ್ನನ್ನು ಹಿಂಬಾಲಿಸಿಕೊಂಡು ಬರ್ತಾ ಇರಬೇಕಾದ್ರೆ ನೀನು ಆತಂಕದಿಂದ ಅಥವಾ ಭಯದಿಂದ ವಜ್ರ ಪಂಜರದೊಳಗೆ ಅಂದರೆ ಏಳು ಸುತ್ತಿನ ಕೋಟೆಯೊಳಗೆ ಅಡಗಿಕೊಂಡರೂ ಅದು ಬಿಡೋದಿಲ್ಲ. ಅಂದರೆ ಬರುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬರದೇ ಇರುವ ಸಾವು ನೀನು ಸಾಯಬೇಕು ಅಂತ ಹೊರಟರೂ ಅದು ಬರುವುದಿಲ್ಲ. ನೀನು ಮಾಡಿದ ಕರ್ಮಫಲವೇ ನಿನ್ನ ಹಣೆ ಬರಹ, ಲಲಾಟ ಲಿಖಿತ ಅಂತ ಹೇಳ್ತಾರೆ. ಇನ್ನು ಕುಕ್ಕಲತೆ ಬಂದೆಡೆ ಆಗದು ನೋಡ ಅಂತ ಹೇಳ್ತಾರೆ. ಅಂದರೆ ಧೃತಿಗೆಟ್ಟು ಮನ ಧಾತುಗೆಟ್ಟೆಡೆ ಅಪ್ಪದು ತಪ್ಪದು ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಅಂದರೆ ಅಯ್ಯೋ ನನಗೆ ಏನೇನೋ ಆಗ್ಬಿಡುತ್ತೆ ಅನ್ನೋ ಭಯದಿಂದ ದೇವರೇ ನೀನೇ ಗತಿ, ನನ್ನನ್ನು ಕಾಪಾಡು, ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ ನಿನ್ನ ಪ್ರಾರಬ್ಧಗಳನ್ನು ಮುಚ್ಚಿಕೊಳ್ಳೋಕ್ಕೋಸ್ಕರ ದಾನ ಧರ್ಮ ಮಾಡಿದ್ರೆ ಅಥವಾ ನೀನೇನೇ ಹೋರಾಟ ಮಾಡಿದ್ರೂ ಕೂಡ ನೀನು ಮಾಡಿದ ಕರ್ಮ ಫಲವನ್ನು ಎಲ್ಲಿಯೂ ಹೋಗದೆ ನೀನು ಅನುಭವಿಸಲೇಬೇಕು, ಅನುಭವಿಸಿ ಹೋಗಲೇಬೇಕು. ಕರ್ಮ will returns ಅಂತ ಹೇಳ್ತಾರಲ್ಲ ಹಾಗೆ. ಆದ್ದರಿಂದ ಬಾರದ್ದನ್ನು ನೀನು ಬಯಸಿ ನೆನೆದರೂ ಅದು ನಿನಗೆ ಬರಲಾರದು, ಸಿಗಲಾರದು. ಅದರ ಬಗ್ಗೆ ಚಿಂತೆ ಬೇಡ. ಹಾಗೇನು ಬರುವುದನ್ನು ನೀನು ಬೇಡ ಅಂತ ಹೇಳಿದರೂ ಕೂಡ ಬರಲಾರದೆ ಇರಲಾರದು. ನೀನು ಬಯಸಿದ್ದರೂ ಕೂಡ ಅದು ಬಂದೇ ಬರುತ್ತೆ. ಹೆದರದಿರು, ಬೆದರದಿರು, ಅಂಜುದರು ಅಂಜುದರು ಅಳುಕದಿರು, ಕುಂದದಿರು, ಕುಸಿಯದಿರು, ಧೃತಿಗೆಡದಿರು. ಆದ್ದರಿಂದ ನಾವು ಏನೇನೋ ಆಗ್ಬಿಡುತ್ತೆ ಅಂತ, ಹಾಗಾಗ್ಬಿಡುತ್ತೆ, ಇದು ಹೀಗಾಗ್ಬಿಡುತ್ತೆ ಅಂತೆಲ್ಲ ನಾವು ಯೋಚನೆ ಮಾಡೋದನ್ನು ಬಿಟ್ಟು ಧೃತಿಗೆಡದೆ ಧೈರ್ಯವಾಗಿ ಎಚ್ಚರದಿಂದ ನಮ್ಮ ಬದುಕಿನತ್ತ ನಾವು ಸಾಗ್ತಾ ಹೋಗಬೇಕು. ನಮ್ಮ ಗುರಿಯನ್ನು ನಾವು ಮುನ್ನಡೆಸಬೇಕು. ಸಾವು ಬರುತ್ತೆ ಅಂತಾನೋ, ಕಷ್ಟ ಬರುತ್ತೆ ಅಂತಾನೋ, ಇನ್ನೇನೋ ತೊಡರುಗಳು ಬರುತ್ತೆ ಅಂತ ಹೇಳಿ ನಾವು ನಮ್ಮ ಪ್ರಯಾಣವನ್ನು ನಿಲ್ಲಿಸಬಾರದು. ನಾವು ನಿರಂತರವಾಗಿ ಹೋಗಬೇಕು. ನಾಳೆ ಏನು ಬರುತ್ತೆ ಅದು ಹಿಂದೆ ಬರಲಿ, ಇಂದು ಬರುತ್ತೆ ಅದು ಈಗಲೇ ಬರಲಿ ಅನ್ನುವ ಸ್ವೀಕಾರದ ಮನೋಭಾವ ನಮ್ಮಲ್ಲಿ ಇದ್ದರೆ ಇರುವಷ್ಟು ದಿನ ಅತ್ಯಂತ ಸಂತೋಷವಾಗಿ, ನೆಮ್ಮದಿಯಾಗಿ, ಅರ್ಥಪೂರ್ಣವಾಗಿ ಬದುಕಬಹುದು ಅನ್ನುವ ಒಂದು ಅದ್ಭುತವಾದ ವಿಚಾರವನ್ನು ಬಸವಣ್ಣನವರು ಈ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ.
ಆದ್ದರಿಂದ ಯಾರಿಗೂ ಕೂಡ ನಾವು ಕೆಟ್ಟದ್ದನ್ನು ಬಯಸದೆ ನಾವು ಯಾವಾಗಲೂ ಖುಷಿಯಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಇರೋದು ಮುಖ್ಯ ಜೀವನದಲ್ಲಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.